XL?
ಹೌದು ಸರ್, ಅದು XL.
ಹಾಂ.
2006, ಇನ್ನೂ 2 ವರ್ಷ ಪಾಸಿಂಗ್ ಇದೆ.
ಹಾಂ.
ಎಲ್ಲ ಒರಿಜಿನಲ್ ಟೈರ್ ಇದೆ ಸರ್ ಅದಕ್ಕೆ.
ಓಕೆ, ಈಗ ಎಷ್ಟು ಪರ್ಸೆಂಟ್ ಇರ್ಬೋದು ಟೈರೆಲ್ಲ?
ಒಂದು 2 ಮಂತ್ಸ್ ಆಯ್ತು ಅಷ್ಟೇ ಹಾಕಿ.
ಹಾಂ, ಹೊಸ ಹಾಕ್ಸಿ 2 ಮಂತ್ಸ್ ಆಗಿದೆ.
2 ಮಂತ್ಸ್ ಆಗಿದೆ. ಒಂದು 95% ಇದ್ರಿಂದ ಅದ್ರದ್ದು ಫೋಟೋ ಬೇಕಾದ್ರೆ ಕಳಿಸ್ಕೊಡಿದ್ರೆ ಕಳಿಸ್ಕೊಡ್ತೀನಿ.
ಇರಲಿ ಇರಲಿ, ಅಂತ ತೊಂದರೆ ಇಲ್ಲ.
ಹಾಂ,
ಈಗ ಎಷ್ಟು ಓಡಿದೆ ಹೇಳಿ ಗಾಡಿದು?
ಗಾಡಿದು 1.5 ಓಡಿದೆ ಸರ್ ಅದು.
1,05,000.
ಹೌದು ಹೌದು ಹೌದು.
ಪ್ಯೂರ್ ಪೆಟ್ರೋಲಾ?
ಹೌದೌದು.
ಓಕೆ, FCನೂ 2 ವರ್ಷ ಇದೆ. ಇನ್ಸೂರೆನ್ಸು?
ಇನ್ಶೂರೆನ್ಸು ಇನ್ನೂ 8 ತಿಂಗಳಿದೆ ಸರ್.
8 ತಿಂಗಳಿದೆ.
ಹೌದೌದು, ಎಲ್ಲ ರನ್ನಿಂಗ್ ಇದೆ.
ಓಕೆ, ಇಂಟೀರಿಯರ್ಸ್ ಎಲ್ಲ ಓಕೆ ಇದೆಯಾ? Seat covers, AC, power steering, power window?
ಹಾಂ, ಎಲ್ಲ ಇದೆ, ಎಲ್ಲ ಇದೆ ಸರ್. AC ಎಲ್ಲ ರೆಡಿ ಮಾಡಿದೆ.
ಹಾಂ.
ಎಲ್ಲ ಇದೆ. AC, power steering, ಸೀಟು ಎಲ್ಲ ರೆಡಿ ಇದೆ ಸರ್.
ಹ್ಞೂ. ಓಕೆ, ಗಾಡಿ ಎಲ್ಲ ಒರಿಜಿನಾಲಿಟಿ ಇದೆಯಾ?
ಒರಿಜಿನಾಲಿಟಿ ಇದೆ ಸರ್. ಮೊನ್ನೆ ಹೆಡ್ಲೈಟ್ ಎಲ್ಲ ಮುಂದೆ ಇದಾಗಿತ್ತು.
ಹ್ಞೂ.
ಎರಡು ಹೊಸದೇ ಹಾಕ್ಸಿದ್ವಿ. ಹೆಡ್ಲೈಟ್ ಎಲ್ಲ ಮುಂದೆದು ಎರಡು ಹೊಸದೇ ಹಾಕ್ಸಿದ್ರೆ.
ಓಕೆ, ಒರಿಜಿನಲ್ ಪೇಂಟಲ್ಲಿ ಇದೆಯಾ?
ಹಾಂ, ಇದೆ ಸರ್, ಇದೆ ಸರ್, ಬ್ಲ್ಯಾಕ್ ಕಲರು.
ಓಕೆ, ಏನಾದರೂ ಡೆಂಟು, ಸ್ಕ್ರ್ಯಾಚು?
ಹಿಂದೆ ರೈಟ್ ಸೈಡಲ್ಲಿ ಒಂದು ಸ್ವಲ್ಪ ಡೆಂಟ್ಸ್ ಇದೆ ಸರ್ ಡೋರ್ದು.
ಹಾಂ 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 ಓಕೆ.
ನಿನ್ನ ಮಿಕ್ಕೆಲ್ಲ ಇದ್ದಾಗ ಹಾಂ.
ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲಲ್ಲ?
ಇಲ್ಲ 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 ಸರ್, ಏನಿಲ್ಲ. ನಾವೇ ಅದಕ್ಕೆ ಓನರ್, ನಮ್ಮದೇ ಈಗ ಇರೋದು. ನಾಲ್ಕನೇ ಓನರ್ ನಾನೇ.
ಹ್ಞೂ. ಓಕೆ, ಈಗ ಗಾಡಿದು ರೆಕಾರ್ಡ್ಸ್ ಎಲ್ಲ ಇದಾವಲ್ಲ ಒರಿಜಿನಲ್ಲು?
ಒರಿಜಿನಲ್ ಇದೆ. ಕಳ್ಸೋದು ವಾಟ್ಸಪ್ಪಲ್ಲಿ ಕಳಿಸ್ಕೊಡ ನಿಮಗೆ.
ಇರಲಿ ಇರಲಿ, ಯಾರನ್ನ ಕಸ್ಟಮರ್ ಕೇಳಿದ್ರೆ ಕಳಿಸಿ.
ಹ್ಞೂ.
ಓಕೆನಾ? ಈಗ ಗಾಡಿ ಇರೋದೆಲ್ಲಿದು?
ಸರ್, ಇಲ್ಲಿ Vijayanagara, Mulupalya.
Okay, Bengaluru.
Bangalore registration, ಬೆಂಗಳೂರ್ದು ಇದು ಗಾಡಿ ಅದು.
ಓಕೆ, ವಿಜಯನಗರ ಮೂಡಲ್ಪಾಳ್ಯನಾ?
ಹೌದೌದು.
ಓಕೆ, ಗಾಡಿಗೆ ಏನು ಕೋಟ್ ಮಾಡ್ತೀರಾ ರೇಟು?
1.40 ಇದು ಮಾಡ್ತಾ ಇದ್ದೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೊಡ್ತೀವಿ.
1,45,000.
40 40.
40,000, ಇನ್ನೂ ಕಡಿಮೆ ಆಗುತ್ತೆ.
ಹಾಂ, ಮತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್. ಯಾಕಂದರೆ ಮೊನ್ನೆ ಎಲ್ಲ ಖರ್ಚು ಮಾಡಿದ್ದೀನಿ, ಒಂದು 30 ಖರ್ಚು ಮಾಡಿದ್ದೀನಿ.
ಹ್ಞೂ.
ಟೈರ್ ಗೀರೆಲ್ಲ ಏನು ಅದೇನು ತೊಗೊಂಡೇನು ಮಾಡ್ಸಂಗೆ ಇಲ್ಲ ಅವರು. ಎಲ್ಲ ಟೈರ್ ಒರಿಜಿನಲ್ ಟೈರ್ಗಳೇ ಇವೆ.
ಹ್ಞೂ ಹ್ಞೂ. ಓಕೆ, ಅದೇ ಈಗ ತೊಗೊಳೋರು ಆರಾಮಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹೌದೌದು ಸರ್, AC ಕೂಡ ಎಲ್ಲ ರೆಡಿ ಮಾಡಿಸಿ, AC ಎಲ್ಲ ರೆಡಿ ಮಾಡಿಸಿವಿ ಸರ್.
ಹ್ಞೂ.
ಟ್ರಯಲ್ ನೋಡಲಿ ಬೇಕಾದ್ರೆ ತೊಂದರೆ ಇಲ್ಲ ಸರ್, ನೋಡಿಬಿಟ್ಟೆ ಇದು ಮಾಡ್ಕೊಳ್ಳಿ.
Okay okay okay.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಕೇಳೋದು ಅಂತಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ಅದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ವ್ಯವಹಾರ ಕುಂತಾಗ ಅವರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆನೂ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಓಕೆ ಆಯಿತು ಅಂದರೆ ಗಾಡಿ ತೊಗೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು 5-6 ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮಗೆ ಗಾಡಿ ಓನರ್ ನಂಬರ್ ಬೇಕಂದರೆ ವೀಡಿಯೋ ಕೆಳಗಡೆ ಇರುತ್ತೆ ಟೈಟಲಲ್ಲಿ, ಅವ್ರಿಗೆ ಮಾಡ್ಕೊಳ್ಳಿ. ಈ ನಂಬರು ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.